ಭಕ್ತಿ ಭಾವದಿಂದ ಏನನ್ನೋ ತಲೆ ಮೇಲೆ ಹೊತ್ಕೊಂಡು ಹೋಗ್ತಿರೋ ಜನರು, ಆ ಜನರನ್ನ ವಿಶೇಷವಾಗಿ ತಾಳಮೇಳಗಳೊಂದಿಗೆ ಕರೆದುಕೊಂಡು ಹೋಗುತ್ತಿರುವ ಊರಿನ ಜನರು. ಮತ್ತೊಂದು ಕಡೆ ಆ ಊರಿನ ಚಿಕ್ಕ ಮಕ್ಕಳು, ದೊಡ್ಡವರು, ಮಹಿಳೆಯರು, ಯುವಕ ಯುವತಿಯರು ತುಂಬ ಸಂಭ್ರಮದಿಂದ ಯಾವುದೋ ಜಾತ್ರೆಗೆ ಹೋಗಲು ರೆಡಿಯಾಗಿರೋದು. ಮತ್ತೆ ಕೆಲವು ಯುವಕರು ಎತ್ತಿನ ಗಾಡಿಗಳನ್ನು ಮತ್ತೆ ಎತ್ತುಗಳನ್ನು ಶೃಂಗಾರ ಮಾಡಿಕೊಂಡು ಖುಷಿ ಪಡ್ತಾ ಇರೋದು. ಮತ್ತೆ ಎಲ್ಲೋ ಒಂದು ಕಡೆ ಎಲ್ಲ ಮಹಿಳೆಯರು ಒಂದೇ ಹತ್ರ ಕೂಡಿಕೊಂಡು ತಮ್ಮ ಕೆಲಸಗಳಲ್ಲಿ ಮಗ್ನರಾಗಿರೋದು. ಈ ಹಳ್ಳಿಯ ಜನರ ಮುಖದಲ್ಲಿ ಖುಷಿ, ಸಂತೋಷ, ಸಡಗರ ತುಂಬಿದ ಮುಖಭಾವಗಳು. ಇದನ್ನೆಲ್ಲ ನೋಡ್ತಾ ಇದ್ರೆ ನಮಗೆ ಅನ್ನಿಸ್ತೇ ಇರೋದು, ಈ ಹಳ್ಳಿ ಜನಗಳೆಲ್ಲ ಯಾವುದೋ ಹಬ್ಬನ ಆಚರಿಸ್ತಾ ಇದ್ದಾರೆ ಅಂತ. ಹಾಗಾದರೆ ಆ ಹಬ್ಬ ಯಾವುದು, ಆ ಹಬ್ಬದ ವಿಶೇಷತೆ ಏನು, ಹಳ್ಳಿ ಜನಗಳು ಇಷ್ಟೊಂದು ಶ್ರದ್ಧಾಭಕ್ತಿಯಿಂದ ಸಂಭ್ರಮದಿಂದ ಏನನ್ನು ಆಚರಿಸುತ್ತಿದ್ದಾರೆ ಎನ್ನುವುದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸಿಕೊಡುತ್ತೇನೆ, ಬನ್ನಿ. ವೀಕ್ಷಕರೇ, ವಿಡಿಯೋವನ್ನು ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಯ್, ಹಲೋ, ನಮಸ್ಕಾರ ಕನ್ನಡಿಗರೇ. Welcome to Halli Aadu Paadu YouTube channel. ನಾನು ಕನ್ನಡಿಗ. ವೀಕ್ಷಕರೇ, ಈ ಕಾರ್ಯಕ್ರಮ ಅಥವಾ ಈ ಆಚರಣೆ ನಡೆಯುತ್ತಿರೋದು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ತಿರುಮಲಾಪುರ ಅನ್ನೋ ಒಂದು ಪುಟ್ಟ ಹಳ್ಳಿಯಲ್ಲಿ. ಆ ಹಳ್ಳಿಯಲ್ಲಿ ಪ್ರತಿ ವರ್ಷ ಏಪ್ರಿಲ್ ಮೊದಲ ವಾರ ಅಥವಾ ಎರಡನೇ ವಾರದ ಸೋಮವಾರದಂದು ನಡೆಸಲಾಗುತ್ತದೆ. ಆ ಕಾರ್ಯಕ್ರಮವನ್ನು ಆ ಪುಟ್ಟ ಹಳ್ಳಿಯ ಕಾಡುಗೊಲ್ಲ ಬುಡಕಟ್ಟು ಸಮುದಾಯದವರು ಆಚರಿಸಿಕೊಂಡು ಬಂದಿದ್ದಾರೆ. ಈ ವಿಶೇಷ ಕಾರ್ಯಕ್ರಮವನ್ನು ಕಾಡುಗೊಲ್ಲರ ಸಾಂಸ್ಕೃತಿಕ ವೀರ ಶ್ರೀ ಈರನಾಗಜ್ಜ ಸ್ವಾಮಿಯ ವಾರ್ಷಿಕ ಪೂಜಾ ಮಹೋತ್ಸವ ಅಂತಲೂ ಕರೀತಾರೆ ಸ್ನೇಹಿತರೆ. ಬುಡಕಟ್ಟು ಸಮುದಾಯವೆಂದರೆ ಅವರ ಆಚಾರ ವಿಚಾರ ಪದ್ಧತಿಗಳು ಸ್ವಲ್ಪ ವಿಭಿನ್ನವಾಗಿ ಮತ್ತು ವಿಶೇಷವಾಗಿರುತ್ತವೆ. ಇದನ್ನೆಲ್ಲ ಸಂಕ್ಷಿಪ್ತವಾಗಿ ತಿಳಿಯೋಣ ಬನ್ನಿ. ಈ ಕಾರ್ಯಕ್ರಮದ ದಿನ ಬೆಳಗ್ಗೆ 9 ಗಂಟೆಗೆ ಆ ಹಳ್ಳಿಯ ದೇವಸ್ಥಾನಕ್ಕೆ ಪ್ರತಿಯೊಬ್ಬರು ಮಡಿಯಲ್ಲಿ ಮೀಸಲು ಕೊಡುತ್ತಾರೆ. ಆ ಹಳ್ಳಿಯಲ್ಲಿ ಎಮ್ಮೆಗಳು, ಹಸುಗಳು ಹೆಚ್ಚಾಗಿರುವುದರಿಂದ ಹಾಲು ಕರೆದು ಹಾಲನ್ನು ಬಿಂದಿಗೆಗಳಲ್ಲಿ ತುಂಬಿಸುತ್ತಾರೆ ಮತ್ತು ಅದನ್ನು ಪೂಜಿಸಿ ಶ್ರದ್ಧಾಭಕ್ತಿಯಿಂದ ಕಾಲ್ನಡಿಗೆಯಲ್ಲಿ ದೇವರಿರುವ ಸ್ಥಳ ಅಂದರೆ ವೀರನಾಗಜ್ಜ ಸ್ವಾಮಿ ದೇವಸ್ಥಾನದವರೆಗೂ ವಿಶೇಷ ಉಪವಾಸ ವ್ರತಾಚರಣೆಯೊಂದಿಗೆ ತೆರಳುತ್ತಾರೆ. ಅವರ ಜೊತೆ ಊರಿನವರೆಲ್ಲ ಎತ್ತಿನ ಗಾಡಿಗಳಲ್ಲಿ, ಟ್ರ್ಯಾಕ್ಟರ್ಗಳಲ್ಲಿ ಮತ್ತು ಆಟೋಗಳಲ್ಲಿ ಹೋಗುತ್ತಾರೆ ಸ್ನೇಹಿತರೆ. ಹಾಗೆ ದೇವಸ್ಥಾನ ತಲುಪಿದಾಗ ಭಕ್ತಿ ಭಾವದಿಂದ ತಮ್ಮ ಹರಕೆಯಂತೆ ಅಲ್ಲಿ ಪೂಜೆಯನ್ನು ನೆರವೇರಿಸುತ್ತಾರೆ. ಹಾಗೆ ಇಲ್ಲಿಯ ಪೂಜೆಯ ವಿಶೇಷತೆ ಎಂದರೆ ಪ್ರತಿಯೊಬ್ಬರೂ ತಮ್ಮ ಹರಕೆಯಂತೆ ಅಕ್ಕಿ ಹಿಟ್ಟಿನ ಆರತಿಗಳನ್ನು ಮಾಡಿ ಅದಕ್ಕೆ ತುಪ್ಪದ ಬತ್ತಿಗಳನ್ನು ಹಚ್ಚಿ ದೇವರಿಗೆ ಬೆಳಗುವುದರ ಮೂಲಕ ತಮ್ಮ ಹರಕೆಗಳನ್ನು ನೆರವೇರಿಸುತ್ತಾರೆ.
ಮನೆಯಲ್ಲಿ ಮಡಿಯಲ್ಲಿ ಬೀಸುವ ಕಲ್ಲಿನಿಂದ ಬೀಸಿದ ಅಕ್ಕಿ ಹಿಟ್ಟು ಹಾಗೂ ಬೆಲ್ಲವನ್ನು ದೇವರಿಗೆ ಸಮರ್ಪಿಸುತ್ತಾರೆ. ಹಾಗೆ ವಿಶೇಷವೆಂದರೆ ಮಹಿಳೆಯರು ಉಪವಾಸ ವ್ರತದಲ್ಲಿ ದೇವರಿಗೆ ಅಕ್ಕಿ ಹಿಟ್ಟಿನಿಂದ ಮಾಡಿದ ಆರತಿಗೆ ತುಪ್ಪದ ದೀಪವನ್ನು ಬೆಳಗುವುದು ಇಲ್ಲಿಯ ವಿಶೇಷತೆಗಳಲ್ಲಿ ಒಂದಾಗಿದೆ. ಈ ಕಾರ್ಯಕ್ರಮದಲ್ಲಿ ಮಹಿಳೆಯರು, ಮಕ್ಕಳು ಮತ್ತು ನೆಂಟರಿಷ್ಟರು ತುಂಬ ಉತ್ಸುಕರಾಗಿ ಭಾಗವಹಿಸ್ತಾರೆ. ಯಾಕಂತಂದರೆ ಇದು ವರ್ಷಕ್ಕೆ ಒಂದು ಸಾರಿ ನಡೆಯುವಂತಹ ವಾರ್ಷಿಕ ಪೂಜಾ ಕಾರ್ಯಕ್ರಮ ಆಗಿರೋದ್ರಿಂದ ಪ್ರತಿಯೊಬ್ಬರು ತುಂಬ ಸಡಗರದಿಂದ ಉತ್ಸುಕರಿಂದ ಭಾಗವಹಿಸ್ತಿರ್ತಾರೆ ಸ್ನೇಹಿತರೆ. ಹಾಗೆ ಈ ದೇವರ ಬಗ್ಗೆ ಹೆಚ್ಚು ಭಯ ಭಕ್ತಿಗಳು ಇರುವುದರಿಂದ ಎಲ್ಲರೂ ಶಿಸ್ತಿನಿಂದ ಈ ದೇವಸ್ಥಾನಕ್ಕೆ ಬರುತ್ತಾರೆ. ಇದು ಇಲ್ಲಿಯ ವಿಶೇಷ ಮತ್ತು ಪ್ರತೀತಿ. ಹಾಗೆ ಕೆಲವರು ತಮ್ಮ ಹರಕೆಯಂತೆ ದೇವರಿಗೆ ವಿಶೇಷ ಪ್ರಸಾದವಾಗಿ 50 kg ಅಕ್ಕಿ ಹಿಟ್ಟು ಅಥವಾ ಅದಕ್ಕಿಂತ ಹೆಚ್ಚಿನದಾಗಿ ತಮಗೆ ಇಷ್ಟ ಬಂದಷ್ಟು ಅಕ್ಕಿಯ ಹಿಟ್ಟುಗಳನ್ನು ಬೀಸಿ ದೇವರಿಗೆ ಪ್ರಸಾದಕ್ಕಾಗಿ ಅರ್ಪಿಸುತ್ತಾರೆ. ಮತ್ತೊಂದು ವಿಶೇಷವೆಂದರೆ ಈ ದೇವರಿಗೆ ಬೇಯಿಸಿದ ಅಡಿಗೆಯು ನಿಷಿದ್ಧವಾದ್ದರಿಂದ ಇಲ್ಲಿ ಯಾವುದೇ ಬೇಯಿಸಿದ ಅಡಿಗೆಗಳನ್ನು ಮಾಡುವುದಿಲ್ಲ. ಬದಲಾಗಿ ಅಕ್ಕಿ ಹಿಟ್ಟನ್ನು ಮತ್ತು ಬೆಲ್ಲ ಹಾಗೂ ಬಾಳೆಹಣ್ಣುಗಳನ್ನು ಇಲ್ಲಿ ಪ್ರಸಾದವಾಗಿ ಕೊಡುತ್ತಾರೆ. ಹಳ್ಳಿಗಳಲ್ಲಿ ಈ ಥರ ಆಚರಿಸುವಂತಹ ವಿಭಿನ್ನವಾದ ವಿಶೇಷವಾದ ಬುಡಕಟ್ಟು ಜನಗಳು ಆಚರಿಸುವಂತಹ ವಿಶೇಷವಾದ ಆಚರಣೆಗಳು, ಹಬ್ಬಗಳನ್ನು ನೋಡುವುದು ಅಥವಾ ಅದರ ಬಗ್ಗೆ ಮಾಹಿತಿಯನ್ನು ತಿಳಿಯುವುದು ಒಂದು ವಿಶೇಷವಾದ ಸಂಗತಿ ಅಥವಾ ಆಸಕ್ತಿಕರದಾಯಕವಾದ ವಿಷಯ ಅಂತ ಅಭಿಪ್ರಾಯ ನನ್ನ ಸ್ನೇಹಿತರೆ. ಹಾಗೆ ಈ ವಿಶೇಷವಾದ ಹಬ್ಬದ ಆಚರಣೆಯನ್ನು ನೋಡಲು ಅಥವಾ ಈ ಹಬ್ಬದಲ್ಲಿ ಪಾಲ್ಗೊಳ್ಳಲು ಆ ಊರಿನ ಜನಗಳಲ್ಲದೆ ಅಕ್ಕಪಕ್ಕದ ಹಳ್ಳಿಯ ನೆಂಟರಿಷ್ಟರು, ಬಂಧುಗಳು, ಹಿತೈಷಿಗಳು ಹಾಗೂ ಸಂಬಂಧಿಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತಾರೆ ಹಾಗೂ ದೇವರಿಗೆ ಪೂಜೆಗಳನ್ನು ಸಲ್ಲಿಸುತ್ತಿರುತ್ತಾರೆ. ಇಷ್ಟೆಲ್ಲ ದೇವಸ್ಥಾನ ಅಥವಾ ಪೌಳಿಯ ಹೊರಭಾಗದಲ್ಲಿ ನಡೆದರೆ ದೇವಸ್ಥಾನದ ಒಳಭಾಗದಲ್ಲಿ ಭಕ್ತಾದಿಗಳಿಗೆ ಪ್ರಸಾದವಾಗಿ ಕೊಡಲು ಅವರು ತಂದಿರತಕ್ಕಂತಹ ಅಕ್ಕಿ ಹಿಟ್ಟು ಹಾಗೂ ಬೆಲ್ಲವನ್ನು ಚೆನ್ನಾಗಿ ಹದ ಮಾಡಿ ಹಿಟ್ಟನ್ನು ಮುದ್ದೆಯ ರೂಪದಲ್ಲಿ ಕಲಸಿ ಭಕ್ತಾದಿಗಳಿಗೆ ಹಂಚುವ ಪ್ರತೀತಿ ಇಲ್ಲಿದೆ. ಇಷ್ಟೆಲ್ಲ ಕಾರ್ಯಕ್ರಮಗಳು ನಡೆಯುವ ಹೊತ್ತಿಗೆ ಸರಿಸುಮಾರು ಸಾಯಂಕಾಲ 6ರಿಂದ 8 ಗಂಟೆ ಆಗಿರುತ್ತದೆ ಸ್ನೇಹಿತರೆ. ಅದಾದ ನಂತರ ದೇವರಿಗೆ ಮಹಾಮಂಗಳಾರತಿ ಇರುತ್ತದೆ. ಅದಾದ ನಂತರ ಮಹಿಳೆಯರಿಂದ ದೇವರಿಗೆ ಆರತಿ ಬೆಳಗುವ ಕಾರ್ಯಕ್ರಮ ಇರುತ್ತದೆ. ಪ್ರತಿಯೊಬ್ಬರು ಆರತಿಯನ್ನು ಬೆಳಗಿ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುವಂತೆ ದೇವರಲ್ಲಿ ಪ್ರಾರ್ಥಿಸಿ, ಅದಾದ ನಂತರ ಪ್ರತಿಯೊಬ್ಬರಿಗೂ ಊಟದ ವ್ಯವಸ್ಥೆ ಇರುತ್ತದೆ. ಅಂದರೆ ಬೇಯಿಸದ ಅಡಿಗೆ, ಅಕ್ಕಿ ಹಿಟ್ಟು, ಬೆಲ್ಲ ಮತ್ತು ಬಾಳೆಹಣ್ಣು ಜೊತೆಗೆ ಮಜ್ಜಿಗೆ, ಇದನ್ನು ಪ್ರತಿಯೊಬ್ಬರಿಗೂ ಪಂಕ್ತಿಯಲ್ಲಿ ಕುಳ್ಳಿರಿಸಿ ಪ್ರತಿಯೊಬ್ಬರಿಗೂ ದಾಸೋಹದ ರೀತಿಯಲ್ಲಿ ವಿತರಿಸಲಾಗುತ್ತದೆ ಸ್ನೇಹಿತರೆ.
ಎಲ್ಲ ಮುಗಿದ ನಂತರ ದೇವರಿಗೆ ಮತ್ತೊಮ್ಮೆ ನಮಿಸಿ ಹಬ್ಬ ಮುಗಿಸಿದ ಖುಷಿಯಲ್ಲಿ ದೊಡ್ಡವರು ಮತ್ತೆ ಹಬ್ಬ ಮುಗಿದೇ ಹೋಯಿತಲ್ಲ ಎಂಬ ಬೇಸರದಲ್ಲಿ ಯುವಕ ಯುವತಿಯರು ತಮ್ಮ ತಮ್ಮ ಹಳ್ಳಿಯ ಗೂಡುಗಳಿಗೆ ಬಂದು ಸೇರಿಕೊಳ್ಳುತ್ತಾರೆ. ವೀಕ್ಷಕರೇ, ಕಾಡುಗೊಲ್ಲರ ಬುಡಕಟ್ಟು ಸಾಂಸ್ಕೃತಿಕ ವೀರ ಶ್ರೀ ವೀರನಾಗಜ್ಜ ಸ್ವಾಮಿಯ ವಾರ್ಷಿಕ ಪೂಜಾ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ವಿಶೇಷ ಸಂಚಿಕೆ. ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು. ಶುಭ ದಿನ.